Lakkundi ಆಯ್ತು, ಕುಂದಾನಗರಿಯಲ್ಲೂ ಪತ್ತೆಯಾಯ್ತಾ ಬಂಗಾರದ ನಿಧಿ. ತೋಟದಲ್ಲಿ ಬಂಗಾರ ಪತ್ತೆ ಶಂಕೆ, ಸ್ಥಳಕ್ಕೆ ದೌಡಾಯಿಸಿದ ತಾಲೂಕು ಆಡಳಿತ. ಮಣ್ಣು ತೆಗೆಯುವ ಸಂದರ್ಭದಲ್ಲಿ ಬಂಗಾರ ದೊರಕಿದೆ ಅಂತ ಇದ್ದಾರೆ ರೈತರು. ಪಾಲಬಾವಿ ಗ್ರಾಮದ ಪ್ರಕಾಶ ನಿಂಗನೂರ ಅವರ ಜಮೀನಿನಲ್ಲಿ ಒಂದು ಘಟನೆ ನಡೆದಿದೆ. ಸುಮಾರು 3 ಕೆಜಿ ಬಂಗಾರದ ನಿಧಿ ರೈತ ಪ್ರಕಾಶ ನಿಂಗನೂರ ಹೊಲದಲ್ಲಿ ಪತ್ತೆಯಾಗಿದ್ದಂತೆ. ನನ್ನ ಜಮೀನಿನಲ್ಲಿ ಮಣ್ಣು ತೆಗೆಯುವಾಗ ನಿಧಿ ಪತ್ತೆಯಾಗಿತ್ತು. ಆ ನಿಧಿಯನ್ನ ನಮ್ಮ ಅಣ್ಣನ ಮಗ ನೋಡಿದ್ದಾನೆ ಅಂತೇಳಿ ಜಮೀನು ಮಾಲೀಕ ಹೇಳಿದ್ದಾರೆ. ಆದ್ರೆ ರಾತ್ರೋರಾತ್ರಿ ನಿಧಿಯನ್ನ ಆನಂದ ನಿಂಗನೂರ ಕದ್ದಿದ್ದಾನೆ. ಅಂದ್ರೆ ಪಕ್ಕದ ಜಮೀನವರು ತೆಗೆದುಕೊಂಡು ಹೋಗಿದ್ದಾರಂತೆ. ಲಕ್ಕುಂಡಿಯಲ್ಲಿ ಏನೋ ಪಾಯ ಅಗಿಯುವಾಗ ನಿಧಿ ಪತ್ತೆಯಾಗಿತ್ತು. ಆ ವೇಳೆ ಸಾಕಷ್ಟು ಹಳೆ ಕಾಲದ ಏನೋ ಒಂದು ಸಿಕ್ಕಾಪಟ್ಟೆ ನಿಧಿ, ಹಳೆ ಕಾಲದ ಬಂಗಾರದ ಆಕ್ಷೇಪ ಪತ್ತೆಯಾಗಿತ್ತು. ಆ ಒಂದು ಘಟನೆ ಬೆಳಕಿಗೆ ಬಂದ ನಂತರ ಇದೀಗ ಕುಂದಾನಗರಿಯಲ್ಲಿಯೂ ಸಹ ಬಂಗಾರದ ನಿಧಿ ಕೇಸ್ ಒಂದು ಪತ್ತೆಯಾಗ್ಬಿಟ್ಟಿದೆ. ತೋಟದಲ್ಲಿ ಬಂಗಾರ ಪತ್ತೆಯಾಗಿರೋ ಬಗ್ಗೆ ರೈತ ಏನೋ ಪ್ರಕಾಶ್ ನಿಂಗನೂರ ಅವರು ಹೇಳ್ಕೊಂಡಿದ್ದಾರೆ. ಯಾವಾಗ ಈ ವಿಷಯ ಸ್ಪ್ರೆಡ್ ಆಯಿತೋ ಸ್ಥಳಕ್ಕೆ ತಾಲೂಕು ಆಡಳಿತ ಮಂಡಳಿ ದೌಡಾಯಿಸಿ ಸ್ಥಳ ಪರಿಶೀಲನೆಯನ್ನ ಮಾಡಿದ್ದಾರೆ. ಈ ವೇಳೆ ಮಣ್ಣು ತೆಗೆಯುವ ಸಂದರ್ಭದಲ್ಲಿ ಬಂಗಾರ ದೊರಕಿದೆ ಅಂತ ಹೇಳಿ ರೈತ ಹೇಳ್ಕೊಂಡಿದ್ದಾರೆ. ಚಿಕ್ಕೋಡಿ ತಾಲೂಕಿನ ಪಾಲಬಾವಿ ಗ್ರಾಮದ ಪ್ರಕಾಶ ನಿಂಗನೂರ ಎಂಬುವರ ಜಮೀನಿನಲ್ಲಿ ಒಂದು ಘಟನೆ ನಡೆದಿದೆ. ರೈತ ಪ್ರಕಾಶ ನಿಂಗನೂರ ಅವರ ಹೊಲದಲ್ಲಿ ಸುಮಾರು 3 ಕೆಜಿ ಬಂಗಾರದ ನಿಧಿ ಹೊಲ ಅಗೆಯುವಾಗ ಪತ್ತೆಯಾಗಿತ್ತು ಅಂತ ಹೇಳಿ ಪ್ರಕಾಶ್ ನಿಂಗನೂರ ಹೇಳ್ಕೊಂಡಿದ್ದಾರೆ. ಆದರೆ ಆ ನಿಧಿಯನ್ನು ತೆಗೆಯುವಾಗ ನಮ್ಮ ಅಣ್ಣನ ಮಗ ಪಕ್ಕದ ಜಮೀನಿನವರು ನೋಡಿದ್ದಾರೆ. ಆ ನಿಧಿಯನ್ನ ನಮ್ಮ ಅಣ್ಣನ ಮಗ ನೋಡಿದ್ದ ಅಂತೇಳಿ ಜಮೀನು ಮಾಲೀಕ ಪ್ರಕಾಶ್ ನಿಂಗನೂರ ಹೇಳಿದ್ದಾರೆ. ಆದರೆ ರಾತ್ರೋರಾತ್ರಿ ನಿಧಿಯನ್ನ ಅಣ್ಣನ ಮಗ ಆನಂದ ನಿಂಗನೂರ ಅವರು ಕದ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತೇಳಿ ಹೊಸ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಲಕ್ಕುಂಡಿಯಲ್ಲಿ ಯಾವಾಗ ನಿಧಿ ನಿಕ್ಷೇಪ ಪತ್ತೆಯಾಯಿತೋ ಆ ಪತ್ತೆಯಾದ ಬಳಿಕ ರಾಜ್ಯದಲ್ಲಿ ಎಲ್ಲೋ ಒಂದ್ ಕಡೆ ಈ ಒಂದು ರೀತಿಯ ಬೆಳವಣಿಗೆಗಳು, ನಿಧಿ ಹುಡುಕಾಟ, ಪುರಾತನ ಇಲಾಖೆ ದೇವಸ್ಥಾನಗಳು ಅಲ್ಲಿ ಇಲ್ಲಿ ಎಲ್ಲ ಕಡೆಯೂ ನಿಧಿಗಾಗಿ ಶೋಧ ಕಾರ್ಯಗಳು ನಡೀತಾ ಇದ್ದಾವೆ. ಲಕ್ಕುಂಡಿಯಲ್ಲಿಯೂ ಸಹ ಇದೀಗ ಆ ಪ್ರದೇಶವನ್ನ ನಿರ್ಬಂಧಿತ ಪ್ರದೇಶ ಅಂತೇಳಿ ಘೋಷಣೆ ಮಾಡಿ ಕೇವಲ ವಿಡಿಯೋ ಚಿತ್ರೀಕರಣಕ್ಕೆ ಮಾತ್ರ ಅವಕಾಶವನ್ನು ಕಲ್ಪಿಸಲಾಗಿದೆ. ಆದರೆ ಇದೀಗ ಕುಂದಾನಗರಿ ಬೆಳಗಾವಿಯ ಚಿಕ್ಕೋಡಿಯಲ್ಲಿಯೂ ಸಹ ಬಂಗಾರದ ನಿಕ್ಷೇಪ ಪತ್ತೆಯಾಗಿರೋ ಬಗ್ಗೆ ರೈತ ಹೇಳ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಇನ್ನೊಂದು ಬ್ರೇಕಿಂಗ್ ಅಪ್ಡೇಟ್ ಆಗ್ತಾ ಇದೆ. ಏನಂದ್ರೆ, ನಿಧಿ ಕದ್ದ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ ಆನಂದ ನಿಂಗನೂರ. ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಿದ್ದಾರೆ. ನಿಧಿ ತೆಗೆದುಕೊಂಡ ಆರೋಪ ಸತ್ಯಕ್ಕೆ ದೂರವಾಗಿದೆ ಅಂತೇಳಿ ಹೇಳಿದ್ದಾರೆ. ಇಲಾಖೆಯ ತನಿಖೆಗೆ ನಾನು ಸಂಪೂರ್ಣವಾಗಿ ಸಹಕಾರ ಕೊಡ್ತೇನೆ ಅಂತೇಳಿ ಹೇಳಿದ್ದಾರೆ. ನಾನು ಯಾವುದೇ ನಿಧಿ ತೆಗೆದುಕೊಂಡಿಲ್ಲ ಅಂತೇಳಿ ಆನಂದ ನಿಂಗನೂರ ಸ್ಪಷ್ಟನೆಯನ್ನು ನೀಡಿದ್ದಾರೆ. ನೋಡಿ, ಹೊಲದಲ್ಲಿ ಪತ್ತೆಯಾದಂತಹ ನಿಧಿ ಬಗ್ಗೆ ಇದೀಗ ಪಕ್ಕದ ಜಮೀನಿನ ಒಡೆಯ, ಅಂದರೆ ಅವರ ನಿಧಿ ಯಾರ ಜಮೀನಲ್ಲಿ ಪತ್ತೆಯಾಗಿತ್ತೋ ಅವರ ಪಕ್ಕದ ಜಮೀನು ಅವರ ಸಹೋದರರಿಗೆ ಸೇರಿದ್ದು. ಆ ಸಹೋದರ, ಆ ಅಣ್ಣನ ಮಗ ನಿಧಿಯನ್ನು ನೋಡಿದ್ದ ಅಂತೇಳಿ ಏನೋ ಪ್ರಕಾಶ್ ನಿಂಗನೂರ ಹೇಳಿದ್ರು. ಈ ಬಗ್ಗೆ ಸ್ಪಷ್ಟನೆಯನ್ನ ಅಣ್ಣನ ಮಗನಾದಂಥ ಪಕ್ಕದ ಜಮೀನಿನ ಮಾಲೀಕ ಆನಂದ ನಿಂಗನೂರ ನೀಡಿದ್ದಾರೆ. ಇದೇನಂದ್ರೆ, ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಿದ್ದಾರೆ. ನಿಧಿ ತೆಗೆದುಕೊಂಡ ಆರೋಪ ಸತ್ಯಕ್ಕೆ ದೂರವಾಗಿರೋದು. ಇಲಾಖೆಯ ತನಿಖೆಗೆ ನಾನು ಸಂಪೂರ್ಣ ಸಹಕಾರವನ್ನು ಕೊಡ್ತೇನೆ. ನಾನು ಯಾವುದೇ ನಿಧಿಯನ್ನು ತೆಗೆದುಕೊಂಡಿಲ್ಲ ಅಂತ ಹೇಳಿ ಹೇಳಿದ್ದಾರೆ.
ಇಲ್ಲಿ ನಾವು ಮಣ್ಣು ಲೋಡಿಂಗ್ ಮಾಡ್ಸತ್ರಿ ಸರ್.
ಯಾವಾಗ ಈ ಡೇಟ್ ಏನು ರೀ?
11ನೇ ತಾರೀಕು ರವಿವಾರ ಸರ್. ನಾವು ಇಲ್ಲಿ ಲೋಡಿಂಗ್ ಮಾಡಿಸೋ ಟೈಮ್ದಾಗ ನನಗೊಂದು ಟೇಲರ್ ಮಣ್ಣು, ನಿನ್ಗೊಂದು ಟೇಲರ್ ನಿನ್ಗೊಂದು ಟೇಲರ್ ಅಂತ ಪಂಚರ್ ಹೇಳಿದ್ರು ಸರ್. ಒಂದು ಟೇಲರ್ ಹೋದ್ರಿ, ಎರಡನೇ ಟೇಲರ್ ನಾವು ಹೇಳಿದಂಥ ಟ್ರ್ಯಾಕ್ಟರ್ ಬಾಡಿಗೆ ಅದನ್ನು ತೊಗೊಂಡು ಹೋಗಿಬಿಟ್ಟಿದ್ರು ಸರ್. ಅದು ತೊಗೊಂಡು ಹೋದ ಟೈಮದಲ್ಲಿ ಅನ್ಲೋಡ್ ಖಾಲಿ ಮಾಡುವಂತಾಗ ಅದ್ರಾಗ ನಿಧಿ ಕೆಳಗೆ ಬಿದ್ದಾರೆ ಸರ್. ಪ್ರತ್ಯಕ್ಷದರ್ಶಿಗಳು ನೋಡಿದ್ದಾರೆ. ಆಮೇಲೆ ಒಬ್ಬ ನಮ್ಮ ಹುಡುಗ ಬ್ರದರ್ ಮಗ ನೋಡಿದ್ದಾನೆ. ಆ ನಂತರ ಇವರು ಮಂಗಳವಾರ ರಾತ್ರಿ 11:30 ತಕ್ಕೊಂಡು ಹೋಗಿದ್ದಾರೆ ಸರ್. ತಕ್ಕೊಂಡು ಹೋಗಿ ನಮ್ಗೆ ಕರಿಯಾಕ ಬಂದ್ರು ಸರ್.
ಯಾರು ತಗೊಂಡೋಗ್ಯಾರ?
ಆನಂದ್ ಬಾಬು ನಿಂಗ್ನೂರ್ ತಕೊಂಡವ್ರಿ.
ಅವ್ರು ಏನಾಗ್ಬೇಕ್ರಿ ನಿಮಗೆ?
ಅವ್ರು ನಮ್ಗೆ ಅಣ್ತಂಬ್ರ ಆಗ್ಬೇಕ್ರಿ ಸರ್.
ಹ್ಞೂ ಹ್ಞೂ
ನಿಧಿ ಅಂದ್ರೆ ಎಷ್ಟು ತೂಕಿತ್ತು, ಏನಾದ್ರು ಮಾಹಿತಿ?
ಒಂದು ಅಂದಾಜು 3 ಕೆಜಿ ಅಂತ ಹೇಳ್ಯಾರ ಸರ್.
ಏನ್ರಿ ಅದು?
ಗೋಲ್ಡ್ ಐತ್ರಿ ಸರ್.
ಯಾರು ಹೇಳ್ಯಾರ ನಿಮ್ಗೆ? ಯಾರು ಹೇಳ್ಯಾರ?
ನಮಗೆ ಅವ್ರು ಕೆಲವರು ಮಾಹಿತಿ ಹೇಳಿದ್ರಿ ಸರ್.
ಅವ್ರು ನೋಡ್ಯಾರ?
ಅವ್ರು ಹೇಳಿದವ್ರ ಹೆಸರು ಹೇಳ್ರಲ್ಲ.
ಅವ್ರು ಹೇಳಿದ ಸರ್ ಇಲ್ರಿ, ಆದ್ರ ಅವ್ರು ಸಿಕ್ಕಿದಂತೆ ಕರೆಯರ ಸರ್.
ಹ್ಞೂ ಹ್ಞೂ ನೀವು ಎಲ್ಲಿದ್ದು ಬತ್ರ ನಿಧಿ?
ನಿಧಿ ಅವರ ಪುರಾತನ ಕಾಲದ ಐತ್ರಿ ಸರ್ ಅದು.
ಅಂದ್ರೆ ಹೆಂಗ್ರಿ ಪುರಾತನ ಕಾಲದ?
ಎಲ್ಲಿದ್ ಯಾವ ಸ್ಥಳದಿಂದ ಬಂತಂತ?
ಯಾವ ಸ್ಥಳದಿಂದ ಬಂದ ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಸಂಪೂರ್ಣವಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಇಲಾಖೆದವರು, ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ ಇದಕ್ಕೆ ಕ್ರಮ ತಗೋಬೇಕು.
ಈಗ ಲಕ್ಕುಂಡಿಯಲ್ಲಿ ನಿಧಿ ಸಿಕ್ಕೈತಿ ಪ್ರಚಾರ ಆಗೈತ್ರಿ.
ಇಲ್ಲ, ಆ ಉದ್ದೇಶ ನಮ್ದಿಲ್ಲ.
ಈ ಆ ಉದ್ದೇಶ ಏನಿಲ್ಲ.
ಇಲ್ಲ, ಆ ಉದ್ದೇಶ ಇಲ್ಲ.
ನಮಗೆ ಅಂತ ಹಸಿ ಮಾಡೋರು ಅಲ್ರಿ ನಮ್ಗೆ.
ಈಗ ಕಾನೂನು ಪ್ರಕಾರ ಅವರ ತನಿಖೆ ಮಾಡ್ತಾನಂದ್ರಿ.
ಕಾನೂನು ಪ್ರಕಾರ ತನಿಖೆ ಮಾಡಿ ನಾವು ಸುಳ್ಳು ಏನಾದ್ರು ಕಾನೂನು ಪ್ರಕಾರವಾಗಿ ಅದಕ್ಕೆ ಶಿಕ್ಷೆ ಕೊಡಕ್ ಕೊಟ್ಟರು ನಾವು ಅದಕ್ಕೆ ತಲೆಬಾಗ್ತೀವಿ.
ನೀವು ಶಿಕ್ಷೆ ಅನುಭವಿಸ್ತಾರೆ.
ಎಲ್ಲ ಹುಡುಗ ನೋಡ್ಯಾನಂತಂದು ಹೇಳ್ತಾರೆ, ಮತ್ತು ಹೇಳ್ತೀರಿ.
ಹೌದು, ಹುಡುಗಿ ನೋಡಿದ ಕರೆ ಸರ್.
ಹುಡುಗ ಅಲ್ಲಿ ಏನ್ ಮಾಡತ್ತಿದ್ರವ?
ಹುಡುಗ ಅವ ಅಲ್ಲಿ ಆಟ ಆಡ್ಕೋತಿದ್ರಿ. ಅನ್ಲೋಡ್ ಮಾಡುವಂತಾಗ ಅವ ಇಬ್ರು ಹೋಗಿ ನಿಂತಿರಿ, ಇಮಲವ ನಿಂಗ್ನೂರ, ಬಸಪ್ಪ ನಿಂಗ್ನೂರ. ಇವು ಆನಂದ್ ಬಾಬು ನಿಂಗ್ನೂರ ಲೋಡ್ ಮಾಡ್ಸೋ ಮಾಲಕ್ರಿ, ಅವ್ ಅನ್ಲೋಡ್ ಮಾಡ್ಸೋ ಮಾಲಕ್ರಿ. ಆ ನಂತರ ಅವ್ ಹುಡುಗ ಬಂದಿತ್ತಾನ್ರಿ, ನಮ್ಮ ಬ್ರದರ್ ಮಗ ರೀ ಅವ್ನು.
ಆ ಹುಡುಗನ ವಯಸ್ಸು ಏನ್ರಿ? ಹುಡುಗನ ಹೆಸರೇನ?
ಹುಡುಗನ ಹೆಸರು ಗುರು ಬಸಪ್ಪ ನಿಂಗ್ನೂರ್ರಿ. ಹುಡುಗನ ವಯಸ್ಸು
ಐದನೇ ಶಾಲೆ ನೋಡ್ರಿ.
5ನೇ ಸಾಲಿ ಹೋಗ್ಕನ್ರಿ ಸರ್.
ಎಲ್ಲಿ ಹೋಗಾನ ಸಾಲಿಗೆ ರೀ?
ತೇರ್ದಾಗ ಹೋಗ್ಕನ್ರಿ, ಸಿದ್ಧ ಐತ್ರಿ ಡ್ರೀಮ್ ಕಿಸ್ ಸಾಲಿ ಹೋಗ್ಕನ್ರಿ.
ಈ ಜಮೀನು ಇದು ಯಾರ್ದ್ರಿ ಈಗ?
ಇದು ಜಮೀನ್ ನಮ್ದ ರೀ. ಸರ್ವೆ ನಂಬರ್ 36 ರೀ, 6 6. ಸರ್ವೆ ನಂಬರ್ 24ರಾಗ ಅನ್ಲೋಡ್ ಮಾಡ್ಯಾನ್ರಿ ಆನಂದ್ ಬಾಬು. ಅನ್ಲೋಡ್ ಮಾಡೋ ಟೈಮ್ದಾಗ ಸಿಕ್ಕೈತ್ರಿ.
ಈ ಎಲ್ಲಿ ಒಡ್ನೆ ಸಿಕ್ಕೈತೇನ್ರಿ ಅದು?
ಆ ಒಡ್ನ್ಯಾಗ ಸಿಕ್ಕೈತ್ರಿ ಸರ್.
ಆ ಒಡ್ಡ ಎಷ್ಟು ವರ್ಷ ಹಿಂದಿಂದ ಐತ್ರಿ?
ಸುಮಾರು ಒಂದು 4 ತಲೆಮಾರು ಹಿಂದಿಂದ ಐತಿ ಸರ್ ಅದು.
ಹ್ಞೂ ಹ್ಞೂ ದೊಡ್ಡ ಒಡ್ಡತ್ತೇನ್ರಿ?
ಹಾಂ, ದೊಡ್ಡ ಒಡ್ಡ ಇತ್ತು ಸರ್.
4 ತಲೆಮಾರು ಅಂದ್ರೆ ಒಂದು 400 ವರ್ಷ.
ಹಾಂ, ಇರ್ಬೋದು ಸರ್.
ಇವ್ರು ನಿಮ್ಗೆ ಏನಕ್ಕಾರ?
ಇವ್ರು ನಮ್ಮ ಅಪ್ಪಾರ ಸರ್.
ಏನಾಗೈತ್ರಿ ಇಲ್ಲಿ ನಿಧಿ ಸಿಕ್ಕೈತಿ ಅಂತೇಳಿ ಆರೋಪ ಐತ್ರಲ್ಲ ಅದು?
ಅಲ್ರಿ, ಹೊಲದಾಗ ಒಂದು ಒಡ್ಡ ಐತ್ರಿ.
ಯಾವ ಹೊಲ ಹೆಸರೇನ್ರಿ?
ಅಲ್ಲಿ ಈಗ ಹೋಗಿ ಬರ್ತಲ್ಲ 36 ಸರ್ವೆ ನಂಬರ್ದಾಗ.
ಹಾಂ.
ಈಗ ಹೋಗಿ ಬಂದಿರ್ಲ ಅಲ್ಲಿ ಅದ ಇದಾತ್ರಿ, ಮೋಸನಿ ಆತ.
ಅದು ಯಾರ ಜಮೀನು ಯಾರದ್ರಿ? ಜಮೀನು ಯಾರದ್ರ?
ನಮ್ದ ರೀ, ಅವ್ರದ.
ಹಾಂ ಹಾಂ.
ಅವ್ರ ಜಳಗ ಮ್ಯಾಲ ನಾವ ಆ ಜಮೀನ್ಗೆ ಏನಾತ್ರಿ, ಒಂದು 2 ಫುಟ್ ನೆಲ ಮ್ಯಾಲ ಹೋತು. ಮ್ಯಾಲ ಹೋಗೋಣ ನಾವೇನು ಮಾಡಿದ್ವಿ, ಅದನ್ನ ಮಣ್ಣು ತಕ್ಕೊಂಡೆ ಈ ಕಡೆ ತಂದು ಸುರ್ಕೊಂಡ್ವಿ. ಆ ಮಣ್ಣು ನೀವು ಯಾಕೆ ತಕ್ಕೊಂದ್ರಿ? ನಮಗೆ ಬಂದೈತಿ.
ನಾವು ಮಣ್ಣು ತಕ್ಕೊಂಡ್ರಿ, ನಮ್ಮ ಹೋಗ್ಯಾರ ಅವ್ರ ನೆಲ ಕುಲ ಮಾಡಿ ಬಿಟ್ಟರು ಮಣ್ಣು ತಕ್ಕೊಂಡು. ಈ ಮಣ್ಣು ತಂದ ತಕ್ಕೊಂಬಂದರಿ ಅಲ್ಲಿ ನಿಧಿ ಹೊಂಟೈತೆ. ಈ ಹುಡುಗರ್ನ ಯಾರೋ ಹೇಳಿರತ್ತೆ ಅವ್ರಿಗೆ. ನಾವಂತೂ ಇಲ್ಲಿ ಸಿನೇಕ್ ಬಂದಿಲ್ಲ ಯಾರು.
ಸಣ್ಣ ಸಣ್ಣ ಕೂಸುಗಳು ಹೋದ್ ನಿಂದಿರ್ತಾರ ಅಲ್ಲಿ.
ಹಾಂ,
ಈಗ ನಿಧಿ ಐತೈತಲ್ಲ, ಅದು ಮಣ್ಣ ಮ್ಯಾಗೆಲ್ಲ ಬಂಡ್ರು ಗೊಜ್ಜೋದು ಇದರೆಲ್ಲ ಆಗೈತ್ರಲ್ಲ, ಆ ಮಣ್ಣ ಮ್ಯಾಗ ಮಾಡಿದಾರಲ್ಲ ರೀ.
ಹೇಳ್ರಿ, ಯಾರು ಮಾಡ್ಯಾರ್ರಿ ಅಲ್ಲಿ? ಯಾರ ನಾವು ಸನೇಕ್ ಹೋಗಿಲ್ರಿ ಅಲ್ಲಿ.
ಏನ್ರಿ ಸರ?
ಅದನ್ನ ನೋಡಿದವ್ರು
ಹ್ಞೂ
ಅದ
ಒಬ್ರ ಹೆಂಗ್ ಸರ್, ಬೇರೆದವ್ರು ಅದಾರ್ರಿ ಅವ್ರು.
ಹ್ಞೂ ಹಾಂ,
ನಿಮ್ಮೆಲ್ಲ ಗಂಭೀರ ಆರೋಪ ಮಾಡತ್ತಾರ ಅವರು.
ಹಾಂ ಹಾಂ
ಅದಕ್ಕೆ ನೀವೇನು ಹೇಳ್ತೀರಿ ಅಂತ?
ಅದಾರ್ಲೆ ನಮ್ಮ ಮ್ಯಾಲ ಮಾಡ್ರಿ, ನಮ್ದು ಇನ್ಕ್ವೈರಿ ಅಲ್ರಿ, ನಮ್ದು ಇನ್ಕ್ವೈರಿ ಅಲ್ಲಿ. ಈಗ ತೋಟದಾಗ ಬೇಕಾರೆ ಎಲ್ಲಾರು ಕೇಳ್ರಿ ನೀವು, ನಮ್ದು ತಪ್ಪತ್ತು ಏನು ಅವ್ರದ್ದು
ಪೂರ್ತಿ ಎಂಕ್ವೈರಿ.
ಹಾಂ.
ತಪ್ಪತ್ತು?
ಅವ್ರು ಆರೋಪ ಯಾಕೆ ಮಾಡತ್ತಾರ ನಿಮ್ಮ ಮ್ಯಾಗ ರೀ?
ಆ
ಆರೋಪ ಯಾಕೆ ಮಾಡತ್ತಾರ ರೀ ಅವ್ರು?
ಆ ಅದ ರೀ ನಿಧಿ ಸಿಕ್ಕೈತೆ,
ನಿಮ್ಮ ಮ್ಯಾಗ ಯಾಕೆ ಆರೋಪ ಮಾಡತ್ತಾರ ಅವ್ರು? ಅದೇ ಎತ್ರ ಸಲುವಾಗಿ ಮಾಡತ್ತಾರ ರೀ ಅದು?
ಅದ ಸಿಕ್ಕೈತೆ ಅವ್ರಿಗೆ ಪಾಲ ಕೊಡತ್ತ.
ಇಲ್ಲ ಇಲ್ಲ, ಅವ್ರಿಗೆ ನಿಮಗೆ ಏನ
ಏ ಅವ್ರಿಗೆ ಪಾಲ ಬೇಕತ್ತೆ,
ಆ
ಯಾವ ಥರ ಫಲ ರೀ?
ಆ ಬಂಗಾರದ ಪಾಲ್ ಬೇಕತ್ರಿ ಅವ್ರಿಗೆ.
ಬಂಗಾರದಾಗ
ಇದಕ್ಕಿಂತ ಮುಂಚೆ ನೀವು ಅವ್ರ ಜೊತೆ ಕರೆಕ್ಟ್ ಆಗಿದ್ರೇನು ರೀ?
ಆ ನಾವು ಗಪ್ಪ ಇದ್ರು, ಅವ್ರು
ಅವ್ರ ಜೊತೆ ಚಲೋ ಇದ್ರಿ?
ನಮ್ಗೆ ಜಗಳ ಜೋಟ ಏನೂ
ಗಪ್ಪಿದ್ರು. ಹಾಂ
ಏನೇ ಇಲ್ಲ.
ಇದ್ರಿಕಿಲ್ಲ ಪೈಲೆ.
ಹಾಂ ಅವ್ರಿದ್ರು.
ಇದ್ರು ನಮ್ಮಲ್ಲಿ ನಾವು ಇದ್ದು, ಅವರಲ್ಲಿ ಅವ್ರು ಇದ್ರು. ಈ ಮನೆ ತುಂಬದಣ ಇದು ಮತ್ತೆ.
ಹಾಂ ಹಾಂ.
ಮತ್ತು ಅವ್ರು ಏನು ಹಾದಿ ಬಂದ್ ಮಾಡ್ರು ಅವ್ನು ಕೇಳಿಲ್ಲ, ಏನು ಬಂದ್ ಮಾಡ್ರು ನಾವು ಕೇಳಿಲ್ಲ. ಅವ್ರು ಎಲ್ಲ ತೋಟದಾಗ ಒಟ್ಟಿ ಏನು ದುನಿಯಾನ ಮಾಡ್ತಾರ ಅವ್ರು.
ಯಾವಾಗಿಂದ್ರ ಆಗೈತ್ರಿ ಇದು?
ಈಗ ವರ್ಷ 2 ವರ್ಷ ಆತ್ರ ಅವ್ರದ್ದು ಐತೆ.
ಈಗ ಒಂದ್ 2 ವರ್ಷ ಆತ್ರಿ ಸರ್.
PSIನೂ ಬ್ಯಾಸೊತ್ತಾನ್ರಿ.
ಈ ಹೊಲ ಸಲುವಾಗಿ ರೀ.
ಮತ್ತು ಯಾಸಿದ್ದ ಗಿಡಿ ಯಾರು ಹಾದಿ ಮೇಲೆ ಹೊಂಟ್ರ ಯಾಸಿದ ಗಿಡಿ ಭೇದ ಬಿಡೋದು.
ಹಾಂ, ಇವ್ರ ಸಂಬಂಧ ಈ PSIನು ಬ್ಯಾಸೊತ್ತಾರ ಅವ್ರು. ಇವ್ರು ಬಂದು ಬಂದ ಎರ್ತಕ್ಕೆ ಇವ್ರು ಹೇಳಿ
ಆ PSI ಎಲ್ಲ ಗೊತ್ತೈತ್ರಿ ಅವಾಗ, ಪಾಪ ಹೇಳಿಬಿಟ್ರಿ ಅವ.
ಹೋಗುದು, ಮತ್ತೆ ಮ್ಯಾಗಿನ ಅಧಿಕಾರಿಗೆ ಫೋನ್ ಹಚ್ಚೋದು. ಇಲ್ಲಿ ಬಿಡುದ್ರೆ ಮ್ಯಾಗಿನ ಹೋಗುದು, DSPಗೆ ಹೋಗುದು, SPಗೆ ಹೋಗುದು.
ಸುಳ್ಳ ಒಟ್ಟ
ಈಗ ಅವ್ರು ಸುಳ್ಳು ಆರೋಪ ಮಾಡತ್ತಾರ ರೀ.
ಹಾಂ ರೀ, ಹಾಂ,
ಸುಳ್ಳ ಮಂಡರಿ ಊರು ಬಾಯಿ ಮಂದಿನ ಕೇಳ್ರಿ ಯಾರು ಇನ್ನೊಲಿ.
ಈಗ ತನಿಖೆ ಆಯ್ತಂದ್ರೆ ನಾ ತನಿಖೆ ನಡೀಲಿ ಅಂತ ಹೇಳ್ತೀರೇನು?
ನಡೀರ್ಲ, ನಡೀಲ್ರಿ, ತನಿಖೆ ನಡೀಲಿ ನಮ್ದೇನು.
ಒಟ್ಟು ನಡೀರಿ ಸರ್. ಇದು ಮುಗಿತಗ ಒಟ್ಟು ಆರ್ಸಬಾರ್ದು. ನಾವು ಒಟ್ಟು ಕರಿ ಕಸ ಐತಿ, ಏನಾಗೈತೆ ಆಗಲಿ.
ಹಾಂ,
ನಮ್ಮನ್ನು
ನೀವು ಜಮೀನು ಕೊಂಡು ತೊಗೊಂಡದ ಹಿರಿಯದ್ರದ ಅದ?
ಹಿರಿಯಾರ್ದು.
ಯಾರು?
ಹಿರಿಯರ್ದು ಐತ್ರಿ.